ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನೋಡಿ ಕಪ್ಪಲ್ಲಿ ಹೆಸರು ಕಾಳು, ಇದು ಬೇಳೆಕಾಳು, ಇವೆರಡನ್ನು ಹಾಕಿ ಮತ್ತು ನಾಲ್ಕು ನಾಲ್ಕು ಬದನೆಕಾಯಿ ಇದೆ, ಇಷ್ಟು ಹಾಕಿ ಉಪ್ಸಾರು ಮಾಡೋಣ ಇವತ್ತು. ಬಿಸಿ ಬಿಸಿ ಉಪ್ಸಾರು ಮಾಡಿ ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ಉಪ್ಸಾರು ಮಾಡಿ ತುಂಬ ದಿವಸ ಆಯಿತು. ಎರಡನ್ನೂ ಹಾಕಿ ಉಪ್ಸಾರು ಮಾಡೋದು. ಕುಕ್ಕರ್ಗೆ ಹಾಕತ್ತಾ ಇದ್ದೀನಿ. ನೋಡಿ, ತೊಳ್ಕೊಂಡು ಬಂದೆ. ಅದಕ್ಕೀಗ ಸ್ವಲ್ಪ ನೀರು ಹಾಕೊಳ್ಳೋಣ. ಜೊತೆಗೆ ಒಂದು ಟೊಮೊಟೊನೂ ಹಾಕೊಳ್ಳುವ, ತೊಳೆದಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಕುಕ್ಕರ್ ಮುಚ್ಚಳನ ಹಾಕ್ಬಿಟ್ಟು ಒಂದು ವಿಸಿಲ್ ಹಾಕಿಸ್ಕೊಳ್ಳೋಣ, ಸಾಕು. ವಿಸಲ್ ಬಂತು, ಆಫ್ ಮಾಡ್ಬಿಡೋಣ. ಮೆಣಸಿನ್ಕಾಯಿ ಹುರ್ಕೊಳ್ಳುವ. ಅದಕ್ಕೆ ಒಂದೇ ಒಂದನಿ ಎಣ್ಣೆ. ಕೆಂಪು ಹುರ್ಕೋಬೇಕು ಇದನ್ನ. ಆವಾಗಲೇ ಖಾರ ಚೆನ್ನಾಗಿ ಬರುತ್ತೆ, ಟೇಸ್ಟಾಗೂ ಇರುತ್ತೆ. ಉರಿ ಕಮ್ಮಿ ಕೊಟ್ಕೊಂಡು. ನಮ್ಮ ಹಳ್ಳಿಲೆಲ್ಲ ಒಲೆ ಇತ್ತು, ಒಲೇಲಿ ಸುಡ್ತಿದ್ವಿ. ಇಲ್ಲೆಲ್ಲಿ ಒಲೆ ಇದೆ ಸುಡೋಕ್ಕೆ? ಗೀಜರ್ ನೀರಲ್ಲಿ ಸ್ನಾನ ಮಾಡಿ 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 ಕೂದಲೇ ಉದುರೋಯ್ತೈತೆ. ಒಲೆ ಆಗಿದ್ದರೆ ಚೆನ್ನಾಗಿರೋದು. ಇನ್ನೊಂದು ಸ್ವಲ್ಪ ಆದರೆ ಸಾಕು, ಆ ಬಿಸಿಗೆ ಆಗಿಬಿಡುತ್ತೆ. ಆಫ್ ಮಾಡಿಬಿಡೋಣ. ಸಾಕು, ಬಿಸಿಗೆ ಆಗಿಬಿಡುತ್ತೆ.
ಎಲ್ಲ ಬೆಂದಿದೆ ಚೆನ್ನಾಗಿ. ಒಂದು ವಿಷಲ್ಗೆ ಬೆಂದೋಗಿದೆ. ಟೊಮೊಟೊ ಇಟ್ಕೊಂಡ್ರೆ ಅದಕ್ಕೆ ಈಗ ಬದನೆಕಾಯಿ ಹಾಕೊಬಿಡೋಣ. ಬೇಯಲಿ. ನಾನು ತೊಟ್ಟು ಸಮೇತ ಹಾಕ್ತಾಯಿದ್ದೀನಿ. ತೊಟ್ಟಿರಲಿ, ತೊಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಬೆಳ್ಳುಳ್ಳಿ ಒಂದು ದಪ್ಪದು, ಸ್ವಲ್ಪ ಉಪ್ಪು, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನು ರುಬ್ಕೊಂಬರೋಣ. ಅಲ್ಲಿ ಟೊಮೊಟೊ ಚೂಚಿಟ್ಕೊಂಡಿದ್ದೀನಿ ನಾನೀಗ. ಟೊಮೊಟೊನ ಸಾಂಬಾರಿಗೆ ಹಾಕ್ಬಿಡೋಣ. ಬೇಳೆ, ಖಾರ ಆಯಿತು, ರುಬ್ಕೊ ಬಂದಿದ್ದೀನಿ ನೋಡಿ. ಈಗ ಸ್ವಲ್ಪ ಖಾರ ತೊಳೆದಿದ್ದು ನೀರಿದೆ, ಅದನ್ನು ನಾವು ಸಾಂಬಾರಿಗೆ ಹಾಕೊಳ್ಳೋಣ, ಚೆನ್ನಾಗಿರುತ್ತೆ ಉಪ್ಸಾರಿಗೆ. ಆಯಿತು, ಉಪ್ಸಾರು ಮುಗೀತು, ಆಫ್ ಮಾಡಿಬಿಡೋಣ. ಬಿಸಿ ಮುದ್ದೆ. ಖಾರ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲೋ ಹೋಗ್ತಾಯಿದ್ದೀನಿ. ಸೂಪರಾಗಿರುತ್ತೆ. ಇವತ್ತಂತೂ ತುಂಬ ಚೆನ್ನಾಗಾಗಿದೆ. ಸಾಂಬಾರು ಗಟ್ಟಿಯಾಗಿದೆ, ಉಪ್ಸಾರು. ಕೊನೆ ತನಕ ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.